ಐರಾ ಮತ್ತೆ ಸಿದ್ಧಾರ್ಥ್ ಒಬ್ರನ್ನೊಬ್ರು ಸಿಟ್ಟಲ್ ನೋಡಿದ್ರು. ಸಿದ್ಧಾರ್ಥ್ ತನ್ನ ಆಫೀಸ್ಗೆ ಹೋದ್ರೆ ಐರಾ ಲಿಫ್ಟ್ ಏರಿದ್ಲು. ಡಿಂಗ್ ಅಂತ ಲಿಫ್ಟ್ ಕ್ಲೋಸ್ ಆಯ್ತು. ಈ ಘಟ್ನೆ ನಡೆದು ಒಂದಿನ ಆಗಿತ್ತು. ಆ ರಾತ್ರಿ ಸಿದ್ಧಾರ್ಥ್ ಫ್ಲಾಟ್ಗೆ ಸಿಹಿ, ಐರಾ ಫ್ಲಾಟ್ಗೆ ರೋಹನ್ ಬರ್ಲಿ ಅನ್ನೋ ಸಿಹಿ ಪ್ಲಾನ್ ವರ್ಕ್ ಆಗಿರ್ಲಿಲ್ಲ. ಅದಕ್ಕೆ ಆ ಎರಡು ಪುಟ್ಟ ಮಾನ್ಸ್ಟರ್ಗಳು ಮರುದಿನ ಮಧ್ಯಾಹ್ನ ತಮ್ಮ ಪ್ಲಾನ್ ಎಕ್ಸಿಕ್ಯೂಟ್ ಮಾಡೋದಕ್ಕೆ ರೆಡಿಯಾಗಿದ್ರು. ಐರಾ ಎಲ್ಲೋ ಆಚೆ ಹೋಗಿದ್ ಟೈಮ್ ನೋಡಿ ರೋಹನ್ ಸಿಹಿ ಫ್ಲಾಟಿಗ್ ಬಂದ. ಸಿಹಿ, ನಮ್ ಫ್ಲಾಟ್ಗೆ ಟ್ಯೂಷನ್ ಟೀಚರ್ ಬಂದಿದ್ದಾರೆ ಅಂತ ಗಾಬ್ರಿಲಿ ರೋಹನ್ ಹೇಳ್ದ. ಅವನ್ ಮುಖ ನೋಡಿ ಸಿಹಿಗೆ ನಗು ಬಂತು. ಇವ್ನ್ಯಾಕ್ ಟೀಚರ್ಸ್ಗೆ ಇಷ್ಟ್ ಹೆದರ್ತಿದಾನೆ ಅಂತ ಅರ್ಥ ಆಗದೆ ಸಿಹಿ ನಗ್ತಾ ರೋಹನ್ನ ತಮ್ ಫ್ಲಾಟಲ್ಲೇ ಬಿಟ್ಟು ಸಿದ್ಧಾರ್ಥ್ ಫ್ಲಾಟ್ಗೆ ಹೋದ್ಲು. ಸಿಹಿ ಸೈಲೆಂಟ್ ಆಗಿ ಡೋರ್ ತಳ್ಳಿದ್ಲು. ಅವಳು ಆ ಕಡೆ ಈ ಕಡೆ ನೋಡ್ತಾ ಒಳಗಡೆ ಬರ್ತಿದ್ಲು. ಅವಳು ನಿಧಾನಕ್ ರೋಹನ್ ಬೆಡ್ರೂಮ್ ಎಂಟರ್ ಆದ್ಲು. ಸಿಹಿ ಬರ್ತಿರೋದ್ನ ಸಂಧ್ಯಾ ಟೀಚರ್ ಕೋಪದಿಂದ ನೋಡ್ತಾ ಕೂತಿದ್ಲು. ಸಿಹಿ ಒಳಗಡೆ ಬಂದು ಒಬೀಡಿಯಂಟ್ ಸ್ಟೂಡೆಂಟ್ ಥರ ಡೆಸ್ಕ್ ಮುಂದೆ ಕೂತ್ಕೊಂಡ್ಲು. ರೋಹನ್ಗೆ ಅವಳ ಟೀಚರ್ ಇಷ್ಟೊಂದ್ ಟಾರ್ಚರ್ ಕೊಡ್ತಾರೆ ಅಂತ ಅವಳು ಅಂದ್ಕೊಂಡಿರ್ಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಅವಳಿಗೆ ಟೀಚರ್ ತನ್ ತಾಯಿನ ಬೈದಿದ್ದು ಕೋಪ ತರಿಸಿತ್ತು. ಈಗ ಲೇಟಾಗಿ ಬಂದಿರೋದಕ್ಕೆ ನಿಕ್ ಪನಿಷ್ಮೆಂಟ್ ಅಂತ ಹೇಳಿ ರೂಲರ್ ತಗೊಂಡು ಸಿಹಿ ಕಡೆ ಬಂದ್ಲು ಸಂಧ್ಯಾ. ಸಿಹಿಗೆ ಸಖತ್ ಸಿಟ್ಟು ಬಂತು. ಅವಳು ಕೋಪದಿಂದ ಸಂಧ್ಯಾ ಟೀಚರ್ನ ಗುರಾಯ್ಸಕ್ ಶುರು ಮಾಡಿದ್ಲು. ಅವಳ ವರ್ತನೆ ನೋಡಿ ಸಂಧ್ಯಾಗೆ ಆಶ್ಚರ್ಯ ಆಯ್ತು. ಈ ಪೆದ್ರೋಹನ್ ಯಾಕ್ ತನ್ ದುರ್ಗುಟ್ಟಿ ನೋಡ್ತಾ ಇದ್ದಾನೆ ಅಂತ ಅವಳಿಗೂ ಸಿಟ್ಟು ಬಂತು. ಅಷ್ಟ್ರಲ್ಲಿ ಆ ರೂಮ್ ಡೋರ್ ಓಪನ್ ಆಯ್ತು. ನೋಡಿದ್ರೆ ಅಲ್ಲಿ ಸಿದ್ಧಾರ್ಥ್ ನಿಂತಿದ್ದ. ಸಿದ್ಧಾರ್ಥ್ನ ನೋಡಿ ಟೀಚರ್ ಏನ್ ಮಾತಾಡ್ಬೇಕು ಅಂತ ತಿಳಿದೆ ಸುಮ್ನೆ ನಿಂತಿದ್ಲು. ಸಿದ್ಧಾರ್ಥ್ ತನ್ ಕೋಟ್ ರಿಮೂವ್ ಮಾಡ್ತಾ ಸ್ಮೈಲ್ ಮಾಡ್ಕೊಂಡು ಒಳಗಡೆ ಬಂದ. ಸಿಹಿಗಂತೂ ಸಿದ್ಧಾರ್ಥ್ನ ನೋಡಿ ವಿಪರೀತ ಖುಷಿ ಆಯ್ತು. ಇದ್ದಕ್ಕಿದ್ದ ಹಾಗೆ ಅವಳಿಗೆ ರೆಕ್ಕೆ ಬಂದು ಹಾರ್ತಿದ್ದೇನೇನೋ ಅನ್ನೋ ಫೀಲ್ ಆಯ್ತು. ಅವಳ ಎಕ್ಸೈಟ್ಮೆಂಟ್ನ ತಡ್ಕೊಳಕಾಗ್ದೆ ಹಾಯ್ ಡ್ಯಾಡಿ ಅಂತ ಜೋಶಲ್ಲಿ ಕರೆದ್ಬಿಟ್ಲು. ಯಾವಾಗ್ಲೂ ಡಲ್ಲಾಗಿ ತಲೆ ಬಗ್ಗಿಸ್ಕೊಂಡು ನಿಂತ್ಕೊಂತಿದ್ದ ರೋಹನ್ ಡ್ಯಾಡಿ ಅಂತ ಜೋಶಲ್ಲಿ ಕರ್ದಿದ್ ನೋಡಿ ಟ್ಯೂಷನ್ ಟೀಚರ್ ಜೊತೆ ಸಿದ್ಧಾರ್ಥ್ ಕೂಡ ಸರ್ಪ್ರೈಸ್ ಆದ. ಅವನು ಸಿಹಿ ಪಕ್ಕ ಬಂದು ಪ್ರೀತಿಯಿಂದ ಅವಳ ತಲೆ ಸವರ್ದ. ನಂತರ ಸಂಧ್ಯಾ ಕಡೆ ತಿರುಗಿ, ಇವತ್ತು ರೋಹನ್ ಖುಷಿಯಾಗಿರೋ ಹಾಗಿದೆ, ಇವತ್ತವನು ಕ್ಲಾಸಲ್ಲಿ ಹೇಗಿದ್ದ ಮೇಡಮ್ ಅಂತ ಕೇಳ್ದ. ಸಂಧ್ಯಾ ಆಸ್ ಯೂಶ್ವಲ್ ಬೇಜಾರಲ್ಲಿ ಹೇಳಿದ್ಲು, ವೆರಿ ಬ್ಯಾಡ್ ಸಿದ್ಧಾರ್ಥ್ ಸರ್, ನಾವ್ ಅವನಿಗೆ ಎಷ್ಟೇ ಪ್ರೀತಿಯಿಂದ ಪಾಠ ಮಾಡಿದ್ರೂ ಅವ್ನ್ ಕೇಳಲ್ಲ, ಹೋಮ್ವರ್ಕ್ ಕೂಡ ಮಾಡೋದೇ ಇಲ್ಲ. ಸಪೋಸ್ ಮಾಡಿದ್ರು ಮ್ಯಾಥ್ಸ್ ಹೋಮ್ವರ್ಕ್ ಕೊಟ್ರೆ ಸೈನ್ಸ್ ಹೋಮ್ವರ್ಕ್ ಮಾಡ್ತಿದ್ದಾನೆ ಅಂತ ಹೇಳ್ತಾ ಎದ್ನಿಂತು ಸಿಹಿ ತಲೆ ಸವರಿದ್ಲು ಸಂಧ್ಯಾ ಟೀಚರ್. ಸಿದ್ಧಾರ್ಥ್ ಬರೋವರ್ಗೂ ರಾಕ್ಷಸಿ ತರ ಬಿಹೇವ್ ಮಾಡ್ತಿದ್ದ ಟೀಚರ್ ಈಗ ಸಡನ್ನಾಗಿ ಪ್ಲೇಟ್ ಚೇಂಜ್ ಮಾಡಿದ್ ನೋಡಿ ಸಿಹಿಗೆ ಕನ್ಫ್ಯೂಷನ್ ಆಯ್ತು.
ಸಿದ್ಧಾರ್ಥ್ ಮಂಡಿ ಊರಿ ಸಿಹಿ ಪಕ್ಕ ಕುತ್ಕೊಂಡು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳ್ದ, ಯಾಕ್ ರೋಹನ್, ನೀನು ಟೀಚರ್ ಹೇಳ್ದಾಗ ಯಾಕ್ ಕೇಳ್ತಿಲ್ಲ ಅಂತ ಪ್ರೀತಿಯಿಂದ ಕೇಳ್ದ. ಈಗ ಸಿಹಿ ಕಣ್ಮುಂದೆ ತೀರಾ ಹತ್ರದಲ್ಲಿ ಸಿದ್ಧಾರ್ಥ್ ಇದ್ದ. ವಾವ್, ಇಷ್ಟ್ ಹತ್ರದಿಂದ ನೋಡಿದ್ರೆ ನನ್ ಡ್ಯಾಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಾರೆ, ಎಷ್ಟ್ ಹ್ಯಾಂಡ್ಸಮ್ ಆಗಿದ್ದಾರೆ ಡ್ಯಾಡಿ, ಸೋ ಸ್ವೀಟ್ ಡ್ಯಾಡಿ ಅಂತ ಮನ್ಸ್ನಲ್ಲೇ ಅಂದ್ಕೋತಾ ಅವನನ್ನೇ ನೋಡ್ತಿದ್ಲು ಸಿಹಿ. ಅವಳು ತನ್ ಡ್ಯಾಡಿನ ನೋಡೋ ಭರದಲ್ಲಿ ಅವನ್ ಪ್ರಶ್ನೆಗೆ ಆನ್ಸರ್ ಮಾಡೋದ್ನೇ ಮರ್ತೋಗಿದ್ಲು. ಸುಮ್ನೆ ನಿಂತ್ಕೊಂಡಿದ್ ಸಿಹಿನ ನೋಡಿ ಸಂಧ್ಯಾ, ಈ ರೋಹನ್ಗೆ ಟೀಚರ್ ಹೇಗಂದ್ರು ಅಂತ ಹೇಳೋಷ್ಟು ಬುದ್ಧಿನೂ ಇಲ್ಲ, ಅದಕ್ಕೆ ಸರಿ ಹೋಯ್ತು, ನಮ್ ಕೆಲ್ಸ ಈಸಿ ಆಯ್ತು. ಇಲ್ಲ ಅಂದ್ರೆ ನಾನ್ ಎಷ್ಟು ಕಷ್ಟಪಡ್ಬೇಕಾಗಿತ್ತು. ಈ ಕಡೆನೂ ಸ್ಯಾಲ್ರಿ, ಆ ಕಡೆನೂ ಸ್ಯಾಲ್ರಿ, ಸೂಪರ್ ಆಗಿದೆ ಕಣೋ ರೋಹನ್ ನನ್ ಜೀವ್ನ, ನೀನ್ ದಡ್ಡ ಆಗಿರೋದ್ಕೆ ನಂಗಿದೆಲ್ಲ ಸಿಕ್ಕಿದ್ದು ಅಂತ ಮನ್ಸ್ನಲ್ಲೇ ಹೇಳ್ಕೊಂಡು ಸಂಧ್ಯಾ ಸಿದ್ಧಾರ್ಥ್ ಕಡೆ ನೋಡಿ ಮತ್ತೆ ಕಂಪ್ಲೇಂಟ್ ಶುರು ಮಾಡಿದ್ಲು. ಸರ್, ನೀವ್ ತಪ್ಪು ತಿಳಿಯಲ್ಲ ಅಂದ್ರೆ ಒಂದ್ ಸಜೆಷನ್. ನಾವ್ ಎಲ್ಲಾ ರೀತಿನೂ ಇವನಿಗೆ ಸಪೋರ್ಟ್ ಮಾಡಕ್ ಟ್ರೈ ಮಾಡಿದೀವಿ, ನಮ್ಮಿಂದ ಇವನಿಗೆ ಡಿಸಿಪ್ಲಿನ್ ಹೇಳ್ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ಅದಕ್ಕೆ ರೋಹನ್ನ ಸ್ಪೆಷಲ್ ಸ್ಕೂಲ್ಗೆ ಹಾಕೋದು ಬೆಟರ್ ಅನ್ಸತ್ತೆ ಅಂತ ಸಂಧ್ಯಾ ಹೇಳಿದ್ಲು. ಇಷ್ಟೊತ್ತು ಡ್ಯಾಡಿಯ ಸುಂದರವಾದ ಮುಖ ನೋಡ್ತಾ ನಿಂತಿದ್ ಸಿಹಿ ಸಂಧ್ಯಾ ಮಾತ್ ಕೇಳಿಸ್ಕೊಂಡ್ಲು. ಬ್ಯಾಡ್ ಟೀಚರ್, ಪಾಪ ರೋಹನ್ ದಿನಾಲೂ ಅವನಿಗೆ ಎಷ್ಟು ಹೊಡಿತಾರೋ ಏನೋ ಅಂತ ಅವಳ ಮನ್ಸ್ನಲ್ಲೇ ಅಂದ್ಕೊಂಡು ಆ ಟೀಚರ್ನ ಗುರಾಯಿಸಿದ್ಲು. ಸಿಹಿ ಮುಂದ್ ಕೂತಿದ್ ಸಿದ್ಧಾರ್ಥ್ ಮೇಲ್ಗಡೆ ಎದ್ದ. ಅಂದ್ರೆ ನೀವ್ ಏನ್ ಹೇಳೋಕ್ ಹೊರಟಿದ್ದೀರಾ, ಸ್ಪೆಷಲ್ ಸ್ಕೂಲ್ ಅಂದ್ರೆ ಅಂತ ಸಿದ್ಧಾರ್ಥ್ ಕೇಳ್ದ. ನೀವ್ ಬೇಸರ ಮಾಡ್ಕೋಬಿಡಿ ಸಿದ್ಧಾರ್ಥ್ ಸರ್, ನೀವವ್ನ ಸ್ಪೆಷಲ್ ಸ್ಕೂಲ್ ಅಂದ್ರೆ ಬುದ್ಧಿಮಾಂದ್ಯರ ಸ್ಕೂಲ್ಗೆ ಹಾಕಿದ್ರೆ ಅವ್ನ IQ ಲೆವೆಲ್ಗೆ ತಕ್ಕ ಹಾಗೆ ಅವ್ರ ಪಾಠ ಹೇಳ್ಕೊಡ್ತಾರೆ. ಯಾಕಂದ್ರೆ ಆ ಟೀಚರ್ಸ್ಗೆ ಬೇರೆ ರೀತಿ ಟ್ರೈನಿಂಗ್ ಆಗಿರುತ್ತೆ. ನಿಮ್ಗೆ ಕಷ್ಟ ಆಗತ್ತೆ ಅಂತ ಗೊತ್ತು, ಆದ್ರೆ ರೋಹನ್ ಭವಿಷ್ಯ ದೃಷ್ಟಿಯಿಂದ ನೀವಿದ್ನ ಯೋಚನೆ ಮಾಡ್ಲೇಬೇಕು ಅಂತ ಸಂಧ್ಯಾ ರೋಹನ್ ಮೇಲೆ ಅನುಕಂಪ ತೋರ್ಸ್ ಹೇಳಿದ್ಲು. ರೋಹನ್ ಮೆಂಟಲಿ ಅಬ್ನಾರ್ಮಲ್ ಅಂತ ಪ್ರೂವ್ ಮಾಡಿ ಅವನನ್ನ ಸ್ಪೆಷಲ್ ಸ್ಕೂಲ್ಗೆ ಸೇರ್ಸೋದು ಅವ್ರ ಗುರಿಯಾಗಿತ್ತು. ಒಂದ್ ನಿಮಿಷ ಬ್ಲ್ಯಾಂಕ್ ಆಗಿ ನಿಂತಿದ್ ಸಿದ್ಧಾರ್ಥ್ ಸಂಧ್ಯಾ ಕಡೆ ನೋಡ್ದ. ಅವನ್ ಮನ್ಸು ಸಿಟ್ಟಲ್ಲಿ ಕುದೀತಿತ್ತು. ಆದ್ರೂ ಸಿಟ್ ಕಂಟ್ರೋಲ್ ಮಾಡ್ತಾ ಅಂದ, ಮೇಡಮ್, ರೋಹನ್ ನಾರ್ಮಲ್ ಆಗಿದ್ದಾನೆ. ಅವ್ನ್ ಜಾಸ್ತಿ ಮಾತಾಡೋದಿಲ್ಲ, ಯಾರ್ ಜೊತೆನೂ ಬೆರೆಯೋದಿಲ್ಲ ಅಂದ ತಕ್ಷಣ ಅವನು ಅಬ್ನಾರ್ಮಲ್ ಅಲ್ಲ. ಕೆಲವು ಮಕ್ಳು ನಿಧಾನವಾಗಿ ಕಲಿತಾರೆ. ನಿಮ್ಗೆ ಅವನಿಗೆ ಸರಿಯಾಗಿ ಪಾಠ ಹೇಳ್ಕೊಡಕ್ ಆಗ್ತಿಲ್ಲ ಅಂದ್ರೆ ಲೀವ್ it, ನೀವ್ ನಾಳೆಯಿಂದ ಇಲ್ಲಿ ಬರ್ಬೇಕಾಗಿಲ್ಲ ಅಂತ ಸ್ಟ್ರಾಂಗ್ ವಾಯ್ಸಲ್ಲಿ ಹೇಳ್ದ. ಸಿದ್ಧಾರ್ಥ್ಗೆ ಕೋಪ ಬಂದಿದೆ ಅಂತ ಸಂಧ್ಯಾಗ್ ಗೊತ್ತಾಯ್ತು. ಅಲ್ಲ ಅದು ಅಂತ ತಡವರಿಸ್ತಾ ಹೇಳಿದ್ಲು ಸಂಧ್ಯಾ. ಅಷ್ಟ್ರಲ್ಲೇ ಅಲ್ಲಿಗ್ ಬಂದು ನಡ್ದಿದ್ನ ನೋಡ್ತಾ ನಿಂತಿದ್ದ ಪ್ರೀತಮ್. ಸಿದ್ಧಾರ್ಥ್ ಪ್ರೀತಮ್ ಕಡೆ ತಿರ್ಗಿ, ಪ್ರೀತಮ್, ಟ್ಯೂಷನ್ ಟೀಚರ್ಸ್ ಇಬ್ರಿಗೂ ಅವ್ರವ್ರ ಮಂತ್ಲಿ ಸ್ಯಾಲ್ರಿ ಕ್ಲಿಯರ್ ಮಾಡು, ನಾಳೆಯಿಂದ ಅವ್ರು ಬರೋದ್ ಬೇಡ ಅಂದ.
ಸಂಧ್ಯಾ ಇದ್ನ ಎಕ್ಸ್ಪೆಕ್ಟ್ ಮಾಡೇ ಇರ್ಲಿಲ್ಲ. ಸಿದ್ಧಾರ್ಥ್ ಎಷ್ಟೇ ಸ್ಟ್ರಾಂಗ್ ಆಗಿದ್ರೂ ಯಾವತ್ತೂ ಅವನು ಸಂಧ್ಯಾ ಜೊತೆ ಆನೆಸ್ಟ್ ಆಗಿ ಸಾಫ್ಟ್ ಆಗಿ ಬಿಹೇವ್ ಮಾಡ್ತಿದ್ದ. ಸರ್ ಪ್ಲೀಸ್, ಅದ್ ಹಾಗಲ್ಲ, ನಾನು ಅವನನ್ನ ಬ್ಲೇಮ್ ಮಾಡ್ತಿಲ್ಲ ಸರ್. ಪಾಪ ರೋಹನ್ ಏನ್ ಮಾಡ್ತಾನೆ, ದೇವ್ರು ಅವನ್ನ ಹಾಗ್ ಸೃಷ್ಟಿ ಮಾಡಿದಾನೆ. ಅವನ್ ಭವಿಷ್ಯ ಚೆನ್ನಾಗಿರ್ಲಿ ಅಂತ ನಾನ್ ನಿಮಗ್ ಸಜೆಸ್ಟ್ ಮಾಡಿದ್ದು ಅಷ್ಟೇ. ಆ ಸ್ಪೆಷಲ್ ಸ್ಕೂಲ್ನ ನನ್ ಫ್ರೆಂಡ್ಸ್ ನೋಡ್ಕೋತಾರೆ, ನಾನು ರೋಹನ್ಗೆ ಅಲ್ಲಿಗೆ ಹೋಗಿ ಹೆಲ್ಪ್ ಮಾಡ್ತೀನಿ ಅಂತ ಸಂಧ್ಯಾ ತನ್ ಮಾತಲ್ಲಿ ತಪ್ಪಿಲ್ಲ ಅನ್ನೋದನ್ನ ತೋರ್ಸಕ್ ಹೇಳಿದ್ಲು. ಆದ್ರೆ ಸಿದ್ಧಾರ್ಥ್ ಡಿಸಿಷನ್ ಫೈನಲ್ ಆಗಿತ್ತು. ಅವನು ಪ್ರೀತಮ್ ಕಡೆ ನೋಡಿ ಚೆಕ್ ತರೋದಕ್ಕೆ ಸನ್ನೆ ಮಾಡ್ದ. ಇಂತಾನು ಇಲ್ಲಿಂದ ಎಸ್ಕೇಪ್ ಆದಷ್ಟು ಒಳ್ಳೇದು ಅಂತ ಸಂಧ್ಯಾಗನ್ಸಕ್ ಶುರುವಾಯ್ತು. ಅವಳು ಕೂಡ್ಲೇ ಏನೋ ಡಿಸೈಡ್ ಮಾಡಿ, ಓಕೆ ಸರ್, ನಿಮ್ಮಿಷ್ಟ, ನಾನೀ ಬೆಂಗ್ಳೂರಲ್ಲೇ the best teacher ಅಂತ ಅವಾರ್ಡ್ ತಗೊಂಡಿದ್ದೀನಿ. ನಿಮ್ಗೆ ಸತ್ಯನ ಫೇಸ್ ಮಾಡೋ ಧೈರ್ಯ ಇಲ್ಲ ಅನ್ಸುತ್ತೆ. It's okay, ನಾನ್ ಹೋಗ್ತಾ ಇದ್ದೀನಿ. ಎನಿವೇ, ರೋಹನ್ ಜೊತೆ ನಾನ್ ಕಳ್ದಿರೋ ಸಮಯ ತುಂಬಾ valuable. Thank you Rohan and good bye ಅಂತ ಹೇಳಿ ಸಂಧ್ಯಾ ಅವಳ ಬ್ಯಾಗ್ ತಗೊಂಡು ಮೇಲೆದ್ಲು. ಸಂಧ್ಯಾ ಮಾತ್ ಕೇಳಿ ಸಿದ್ಧಾರ್ಥ್ಗೆ ಕೋಪ ಸ್ವಲ್ಪ ಕಡಿಮೆ ಆಯ್ತು. ಆದ್ರೆ ಅವನಿಗೆ ಸದ್ಯಕ್ಕೆ ರೋಹನ್ಗೆ ಟ್ಯೂಷನ್ನೇ ಬೇಡ ಅಂತ ಅನ್ಸಿತ್ತು. ಕೂಡ್ಲೆ ಅವನು ಪ್ರೀತಮ್ ಕೊಟ್ ಚೆಕ್ ಮೇಲೆ ಸೈನ್ ಮಾಡ್ತಾ, ಪ್ರೀತಮ್, ನಮ್ಮಿಂದಾಗಿ ಟೀಚರ್ಗೆ ತೊಂದ್ರೆ ಆಗೋದ್ ಬೇಡ, ಇವ್ರಿಬ್ರಿಗೂ ಇನ್ನ 6 ತಿಂಗಳದ್ದು ಸ್ಯಾಲ್ರಿನ ಮಾಡ್ತಿದ್ದೀನಿ ಅಂದ. ಓಕೆ ಅಣ್ಣ ಅಂತ ಪ್ರೀತಮ್ ಚೆಕ್ ತಗೊಂಡ. ಡೋರ್ವರೆಗೂ ಹೋಗಿದ್ ಸಂಧ್ಯಾಗೆ ಇದನ್ನ ಕೇಳಿ ತುಂಬಾ ಖುಷಿ ಆಯ್ತು. ಅವಳು ಎಕ್ಸ್ಪೆಕ್ಟ್ ಮಾಡಿಲ್ದಿದ್ರೂ ಜಾಸ್ತಿ ಹಣನೇ ಸಿಕ್ಕಿತ್ತು. ಇಲ್ಲಿಂದ ಎಸ್ಕೇಪ್ ಆದ್ರೆ ಸಾಕು ಅಂತ ಸಂಧ್ಯಾ ಯೋಚಿಸ್ತಿದ್ಲು. ಪ್ರೀತಮ್ ಆ ಚೆಕ್ನ ಅವಳ ಮುಂದೆ ಹಿಡಿತಿದ್ದ ಹಾಗೆ ಸಂಧ್ಯಾ ಅದನ್ನ ಪಡೆದು ಖುಷಿಯಾಗಿ ಬ್ಯಾಗಲ್ಲಿ ಚೆಕ್ ಇಟ್ಕೊಂಡು ಹೋಗ್ತಾ ಇದ್ಲು. ಸಿಹಿ ಕಣ್ಣಿಗೆ ಅವಳೊಬ್ಳು ಬ್ಯಾಡ್ ಟೀಚರ್ ಆಗಿ ಕಾಣ್ಸಿದ್ಲು. ಸಿಹಿ ಅವಳ ಪುಟ್ಟ ಕಣ್ಣನ್ನ ತಿರುಗಿಸಿ ಸಿದ್ಧಾರ್ಥ್ನ ನೋಡ್ತಾ, ರೋಹನ್ ಬಾಯಲ್ಲಿ ಈ ರೀತಿ ಮಾತ್ ಕೇಳಿದ್ದು ಇದೇ ಫಸ್ಟ್ ಟೈಮ್ ಆಗಿತ್ತು. ಪ್ರೀತಮ್ ಕೂಡ ಆಶ್ಚರ್ಯದಲ್ಲಿ ನೋಡ್ದ. ಸಿದ್ಧಾರ್ಥ್ ಮತ್ ಪ್ರೀತಮ್ ಮುಖ ನೋಡ್ಕೊಂಡ್ರು. ಬಾಗ್ಲಲ್ಲಿ ನಿಂತಿದ್ ಸಂಧ್ಯಾ ಎದೆ ಜಲ್ ಅಂತು. ಅವಳಿಲ್ಲಿಂದ ಬೇಗ ಹೋಗ್ಬೇಕು ಅಂತ ಡೋರ್ ಓಪನ್ ಮಾಡಕ್ ಟ್ರೈ ಮಾಡ್ತಾ ಇದ್ಲು. ಸಿದ್ಧಾರ್ಥ್ಗೆ ಸಂಧ್ಯಾ ಬಿಹೇವಿಯರ್ ಸ್ಟ್ರೇಂಜ್ ಅನ್ನಿಸ್ತು. ನಂತರ ಅವನು ಸಿಹಿ ಕಡೆ ನೋಡ್ದ. ಸಿಹಿ ಕಣ್ಣಲ್ಲಿ ನೀರು ತುಂಬ್ಕೊಂಡಿತ್ತು. ಒಮ್ಮೆ ಸಂಧ್ಯಾ ಇದ್ದಿಕ್ಕಲ್ಲಿ ನೋಡಿದ್ಲು. ಸಿದ್ಧಾರ್ಥ್ ಸಂಧ್ಯಾ ಕಡೆ ತಿರುಗಿ, ಎಕ್ಸ್ಕ್ಯೂಸ್ ಮೀ, ಒಂದ್ ನಿಮಿಷ ಸಂಧ್ಯಾ ಅವ್ರೆ ಅಂದ. ಅವನ್ ಬೇಸ್ ವಾಯ್ಸ್ ಕೇಳಿ ಸಂಧ್ಯಾಗೆ ಕೈಕಾಲೇ ಅಲ್ಗಾಡ್ಲಿಲ್ಲ. ಸಂಧ್ಯಾ ಶಾಕ್ ಆದ್ಲು. ಇವ್ನೇನಾ ರೋಹನ್? ಒಂದ್ ಮಾತು ಆಡೋಕ್ ಬರ್ದಿರೋ ಪೆದ್ದ ಇವತ್ತಿಷ್ಟೊಂದ್ ಮಾತಾಡ್ತಿದ್ದಾನೆ, ನಾನ್ ಸತ್ತೆ ಇವತ್ತು ಅಂತ ಭಯದಲ್ಲಿ ಅಂದ್ಕೊಂಡ್ಲು. ಸಿದ್ಧಾರ್ಥ್ಗೆ ನಿಜಕ್ಕೂ ಆಘಾತ ಆಯ್ತು. ಅವನ್ ಮಗ ಇಷ್ಟ್ ಹೆದರ್ಕೊಂಡಿರೋದ್ನ ಅವ್ನ್ ಯಾವತ್ತೂ ನೋಡಿರ್ಲಿಲ್ಲ. ಪ್ರೀತು, ಈ ಟೀಚರ್ನ ಆಚೆ ಕರ್ಕೊಂಡ್ ಹೋಗು, ನಾನ್ ಬಂದೆ ಅಂತ ಸೀರಿಯಸ್ ಆಗಿ ಹೇಳ್ದ ಸಿದ್ಧಾರ್ಥ್. ಇಲ್ಲ ಸರ್, ರೋಹನ್ ಸುಳ್ಳು ಹೇಳ್ತಿದ್ದಾನೆ ಅಂತ ಸಂಧ್ಯಾ ಕಿರ್ಚಿದ್ಲು. ಪ್ರೀತು ಡೋರ್ ಓಪನ್ ಮಾಡ್ದ. ಬನ್ನಿ ಆಚೆ ಅಂತ ಗಟ್ಸ್ ಧ್ವನಿಲಿ ಸಂಧ್ಯಾಗೆ ಹೇಳ್ತಾ ಕರ್ಕೊಂಡ್ ಬಂದ. ಪ್ರೀತಮ್ನ ಕಣ್ಣು ಕೂಡ ಸಿಟ್ಟಿಂದ ಕೆಂಪಾಗಿದ್ವು. ಸಂಧ್ಯಾ ನಿಧಾನಕ್ಕವ್ನ ಫಾಲೋ ಮಾಡಿದ್ಲು.
ರೋಹನ್ ಕೆನ್ನೆ ಮೇಲೆ ಸಾಫ್ಟಾಗಿ ಕೈ ಆಡ್ಸಿ ಸಿದ್ಧಾರ್ಥ್ ಹೇಳ್ದ, ಪುಟ್ಟ, ನೀನ್ ಇಲ್ಲೇ ಆಟ ಆಡ್ಕೋತಿರು, ನಾನ್ ಈಗ್ಲೇ ಬರ್ತೀನಿ. ಓಕೆ ಡ್ಯಾಡಿ ಅಂತ ಸಿಹಿ ಅವಳ ಡೆಸ್ಕ್ ಮೇಲೆ ಹರಡ್ಕೊಂಡಿದ್ದ ಬುಕ್ಸ್ನೆಲ್ಲ ಎತ್ತಿಡೋಕ್ ಹೋದ್ಲು. ಆಚೆ ಬಂದ್ ಸಿದ್ಧಾರ್ಥ್ ಮುಖದಲ್ಲಿ ಕೆಟ್ಟ ಕೋಪ ಬಿಟ್ರೆ ಬೇರೇನೂ ಇರ್ಲಿಲ್ಲ. ಸಿದ್ಧಾರ್ಥ್ ಸಂಧ್ಯಾನ ನೋಡ್ತಾ ನಿಂತ. ಅವನು ತನ್ನ ಹೊಡ್ದೇ ಬಿಡ್ತಾನೇನೋ ಅಂತ ಅವಳು ಭಾವಿಸಿದ್ಲು. ಆದ್ರೆ ಅವನು ಏನೂ ಮಾತಾಡ್ದೆ ಕೈ ಕಟ್ಟಿ ಅವಳನ್ನೇ ನೋಡ್ತಾ ನಿಂತ. ಸಿದ್ಧಾರ್ಥ್ ಮೌನ ಸಂಧ್ಯಾಗೆ ಇನ್ನಷ್ಟು ಟೆನ್ಷನ್ ಜಾಸ್ತಿ ಮಾಡ್ತು. ಸಿದ್ಧಾರ್ಥ್ ನಂತರ ಸಂಧ್ಯಾನ ನೋಡ್ತಾ ವೈ ಅಂದ. ಒಂದೇ ಕ್ಷಣದಲ್ಲಿ ಸಂಧ್ಯಾ ಕಂತ್ರಿ ಬುದ್ಧಿ ಎಲ್ಲ ಕರ್ಗ್ಹೋಯ್ತು. ಅವಳು ಭಯದಲ್ಲಿ ನಡುಗ್ತಾ, ಸರ್, ನಾವ್ ತಪ್ಪು ಮಾಡಿದೀವಿ ನಿಜ, ಆದ್ರೆ ದುಡ್ಡಿಗೋಸ್ಕರ ಹೀಗೆಲ್ಲ ಮಾಡಿದ್ವಿ. ಸಂಧ್ಯಾಗೆ ತನ್ಮೇಲೆ ತನ್ಗೆ ಅಸಹ್ಯ ಆಗೋಕ್ ಶುರುವಾಯ್ತು. ಅವಳು ಏನೋ ಯೋಚ್ಸಿ ಸಿದ್ಧಾರ್ಥ್ ಸರ್ ಅಂತ ಕೂಗಿದ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ FM ಮತ್ತು ಕೇಳಿ ಐರಾ.